ಆದಿವಾಸಿ ಕುಟುಂಬಗಳು ಎಸ್ಟೇಟ್ಗಳಲ್ಲಿ ಲೈನ್ ಮನೆಗಳಲ್ಲಿದ್ದು ಜೀತದಾಳಾಗಿ ಕೂಲಿಗಾಗಿ ಕೆಲಸ ಮಾಡುತ್ತಿದ್ದಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ. ಸರ್ಕಾರ ಸಮಿತಿ ರಚಿಸಿ ಸರ್ವೆ ಮಾಡಿ ಆ ಕುಟುಂಬಗಳನ್ನು ಹೊರತರುವ ಕೆಲಸ ಆಗಬೇಕು ಹಾಗೂ ಅವರಿಗೆ ಪುನರ್ವಸತಿ ಕಲ್ಪಿಸುವ ಅನಿವಾರ್ಯತೆ ಇದೆ. ಸರ್ಕಾರ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ಅಧ್ಯಕ್ಷ ಎಂ.ಕೃಷ್ಣಯ್ಯ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಲ್ಯಾಂಪ್ ಸೊಸೈಟಿ ಅಧ್ಯಕ್ಷರಾದ ಸುಬ್ರಹ್ಮಣ್ಯ, ಸಂಜಯ್, ಅಶೋಕ್ ಹಾಗೂ ಮೂರ್ತಿ ಉಪಸ್ಥಿತರಿದ್ದರು.
ಆಮೇಲೆ ಈ ಎಸ್ಟೇಟ್ಗಳಲ್ಲಿ ತುಂಬ ಆದಿವಾಸಿ ಕುಟುಂಬಗಳು ಲೈನ್ ಮನೆಗಳಲ್ಲಿ ಇದ್ದಾರೆ. ಅದೊಂದು ಜೀತ ಪದ್ಧತಿ ಥರ ಆಗ್ಬಿಟ್ಟಿದೆ, ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ಆ ಮಕ್ಕಳಿಗೆ ಶಿಕ್ಷಣ ಇಲ್ಲ.
ಎಲ್ಲಿ, ಯಾವ ಭಾಗದಲ್ಲಿ ಸರ್ ಅದು?
ಈಗ ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಈ ಭಾಗಗಳಲ್ಲಿ ತಗೊಂಡಾಗ ಅಲ್ಲಿ ಅನೇಕ ಆದಿವಾಸಿಗಳು ಲೈನ್ ಮನೆಗಳಲ್ಲಿ ಜೀತದಾಳಾಗಿ ಕೂಲಿಯಾಗಿ ಇದ್ದಾರೆ. ಅದು ವಿಮುಕ್ತ ಮಾಡಬೇಕು ಸರ್ಕಾರ. ಅವರು ಜೀತದಾಳುಗಳು ಅಲ್ಲ ಅಂತ ಪರಿಗಣಿಸಬಾರ್ದು. ಅಲ್ಲಿ ಜೀತದಾಳು ಆಗೇ ಇದ್ದಾರೆ, ಯಾಕಂದ್ರೆ ಶಿಕ್ಷಣದ ಮೇಲೆ ಸುಳಿವೇ ಇಲ್ಲ ಅಲ್ಲಿ ಲೈನ್ ಮನ್ಗಳಲ್ಲಿ, ಆ ಎಸ್ಟೇಟ್ಗಳಲ್ಲಿ.
ಹಲೋ
ಆ ಕಾರಣಕ್ಕಾಗಿ ಒಂದು ಸಮಿತಿಯನ್ನ ರಚನೆ ಮಾಡಿ ಸಮೀಕ್ಷೆ ಮಾಡಿ ಅವರನ್ನ ಹೊರ ತರುವಂಥದ್ದು ಕೆಲಸ ಆಗಬೇಕು.
ಸರ್, ಕಳಿಸ್ತೀನಿ ಸರ್, ಕಳಿಸ್ತೀನಿ. ಹಾಂ ಹಾಂ ಹಾಂ.
ಮತ್ತೆ ಅವರಿಗೆ ಪುನರ್ವಸತಿ ಕಲ್ಪಿಸ್ತಕ್ಕಂಥದ್ದು ಸರ್ಕಾರ ಕ್ರಮ ಕೈಗೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಭಾರಿ ವರ್ಷಗಳಿಂದ ನಾವು ಇದನ್ನ ಕೇಳ್ತಾ ಇದ್ದೀವಿ, ಸರ್ಕಾರ ಇದಕ್ಕೆ ಗಮನ ಹರಿಸ್ತಾ ಇಲ್ಲ. ಈಗಲಾದ್ರೂ ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸ್ತಕ್ಕಂಥದ್ದು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆಸೆ ಸರ್. ಇನ್ನ ನಾವು ಈ ನಿಗಮ ಯಾಕೆ ಕೇಳಿದ್ವಿ ಅಂದ್ರೆ, ನಮ್ಮ ಬುಡಕಟ್ಟುಗಳು ಚದುರಿ ಹೋಗ್ಬಾರ್ದು. ಇರೋದೇ ಕಡಿಮೆ ಬುಡಕಟ್ಟುಗಳು, ಏನು ಒಂದು 26 ಬುಡಕಟ್ಟುಗಳು ಬರ್ತವೆ ರಾಜ್ಯದಲ್ಲಿ. ಪಟ್ಟಿಯಲ್ಲಿ 50 ಬುಡಕಟ್ಟುಗಳಿದ್ದಾವೆ. ಒಂದಷ್ಟು ಬುಡಕಟ್ಟುಗಳು ಕರ್ನಾಟಕದಲ್ಲಿ ಇಲ್ಲ. ಅದನ್ನು ನಾವು TRI Karnataka ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆಗೂ ಸಹ ಮನವಿ ಮಾಡಿದ್ದೀವಿ. ಯಾವ ಬುಡಕಟ್ಟುಗಳು ಈ ರಾಜ್ಯದಲ್ಲಿ ಇಲ್ಲವೋ ಅದನ್ನ ರೆಕಮೆಂಡೇಶನ್ ಮಾಡಿ ಕೈ ಬಿಡಿ, ಬೇರೆಯವರು ಎನ್ಕ್ರೋಚ್ಮೆಂಟ್ ಮಾಡ್ಕೋಬಹುದು ಅದರ ಮುಖಾಂತರ ಅಂತಕ್ಕಂಥದ್ದನ್ನ ಮನವಿ ಮಾಡಿದ್ದೀವಿ. ಸುಮಾರು 26-27 ಬುಡಕಟ್ಟುಗಳಿದ್ದೀವಿ. 26-27 ಬುಡಕಟ್ಟುಗಳು ಅಷ್ಟೇ ಸೀಮಿತವಾಗಿದೆಯೋ, ಅವರ ಪ್ರಗತಿಯನ್ನು ದೊಡ್ಡದಾಗೋದಿಲ್ಲ. ಅದಕ್ಕೆ ಆ ಎಲ್ಲಾ ಬುಡಕಟ್ಟುಗಳನ್ನು ಒಂದು ಕಡೆ ತರ್ತಕ್ಕಂಥದ್ದು, ಒಂದು ಕಡೆ ತಂದು ನಿಗಮವನ್ನ ಮಾಡ್ತಕ್ಕಂಥದ್ದು ಮಾಡಬೇಕು. ಬುಡಕಟ್ಟುಗಳನ್ನ ಬೇರೆ ಬೇರೆ ಕಡೆ ಚದುರು ಹಾಗೆ ಮಾಡಬಾರ್ದು. ಈಗ ಅಲೆಮಾರಿ ನಿಗಮ ಮಾಡಿದ್ದಾರೆ, ಅಲ್ಲಿ ನಮ್ಮ ಬುಡಕಟ್ಟುಗಳನ್ನ ತಗೊಂಡಾಗ ಅಲ್ಲಿ ಸೇರಿಸಿದ್ದಾರೆ. ಅಲ್ಲಿ ಇದುವರೆಗೂ ಯಾವುದೇ ಪ್ರಗತಿ ನಾವು ಕಾಣಲಿಲ್ಲ. ಅಲೆಮಾರಿ ನಿಗಮ ಯಾರು ಮಾಡ್ತಾರೆ, ಯಾರು ನಮ್ಮ ಆದಿವಾಸಿಗಳು ಬೆಂಗಳೂರು ತನಕ ಹೋಗಿ ಅಲ್ಲಿ ಭೇಟಿ ಮಾಡ್ತಾರೆ. ಏನೋ ನಾವು ಬೆರಳಿಕೆ ಎಣಿಕೆ ಅಷ್ಟು ಒಂದಷ್ಟು ಲೀಡರ್ಗಳು ಹೋಗಿ ಮಾತಾಡ್ಬೋದು, ಬರ್ಬೋದು, ಆ ಥರದ್ದಾಗ್ತಾ ಇದೆ. ಕೈಗೆಟುಕುವಂಥದ್ದು ಆದಿವಾಸಿಗಳಿಗೆ ಕೈಗೆಟುಕುವಂಥದ್ದು ನಮಗೆ ನಿಗಮ ಬೇಕು, ನಮಗೆ ಪೂರಕವಾದಂಥ ನಿಗಮ ಬೇಕು. ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಈಗಲಾದರೂ ಕ್ರಮ ಕೈಗೊಳ್ಳತಕ್ಕಂಥದ್ದು ನಮ್ಮ ಮನವಿ.
ಮತ್ತೆ ಇನ್ನ ಅರಣ್ಯ ಹಕ್ಕು ಒಂದು ಸಲ ಮೀಟಿಂಗ್ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ. ಮತ್ತೆ 2 ತಿಂಗಳು 3 ತಿಂಗಳಿಗೊಮ್ಮೆ ಮೀಟಿಂಗ್ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅರಣ್ಯ ಹಕ್ಕು ಕಾಯ್ದೆ ನೋಡಿ, ಚಾಮರಾಜನಗರದಲ್ಲಿ ಎಲ್ಲ ಬುಡಕಟ್ಟುಗಳಿಗೆ ರೇಷನ್ ಕಾರ್ಡ್ ಇಶ್ಯೂ ಆಗ್ತಾ ಇದೆ. ಆದ್ರೆ ಮೈಸೂರು ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ, ಕೊಡಗು ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ, ರಾಮನಗರ ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ. ಈ ತರದ್ದು ಮೂಲ ಬುಡಕಟ್ಟುಗಳು ಇರ್ತಕ್ಕಂಥದ್ದು ಒಂದು ಜಿಲ್ಲೆಗೆ ಮಾತ್ರ ಸೀಮಿತ ಆಗಿದೆ ಹೊರತು ಎಲ್ಲ ಜಿಲ್ಲೆಗಳಿಗೂ ಅದು ವಿಸ್ತರಣೆ ಆಗಿಲ್ಲ.
ಇಲ್ಲ, ಚಾಮರಾಜ ಯಾರ ಇದು.
ಇದು.